ಫ್ರೆಂಡ್ಸ್, ನೀನಾದೇನಾ ಸೀರಿಯಲ್ ಇವತ್ತಿನ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಆದರೆ ವೇದನ ಯಾಕೆ ಅಂತ್ಯ ಮಾಡ್ತಿದ್ದಾರೆ? ವೇದ ಯಾಕೆ ತನ್ನ ಜೀವನ ಕಳ್ಕೊಳ್ಳುವಂಥ ಹೇಡಿ ಅಂತೂ ಅಲ್ಲ. ಅವಳು ಮೊದಲೇ ಹೇಳಿರ್ತಾಳೆ, ಉಂಗುರ ತಿಂದೇನೋ ಸಹಾಯ ಕೊಟ್ಟಿದ್ದೆ ಅಂತ ಅಜ್ಜಿ ಹೇಳಿದ್ರು ಅಂತ. ನಾನೆಲ್ಲಿ ಸಾಯಲಿ ಹಂಗೆ ಹೇಳಿರ್ತಾರೆ ನಮ್ಮ ಅಜ್ಜಿ. ನಾನು ಏನೇ ಬಂದರೂ ಫೇಸ್ ಮಾಡ್ತೀನಿ ಅಂದಿರ್ತಾರೆ. ಹಾಗೆ ನೀರಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಕಾಲು ಸ್ಲಿಪ್ಪಾಗಿ ವೇದ ನೀರಲ್ಲಿ ಬಿದ್ದಿದ್ದಾರೆ. ಹೇಡಿ ಅಲ್ಲ ವೇದ, ವೇದ ಛಲಗಾರ್ತಿ. ವೇದ ವಿಕ್ರಮ್ನ ತುಂಬ ಪ್ರೀತಿಸ್ತಾಳೆ. ಭಯ ಹುಟ್ಟಿಸಿ ಚೇಂಜ್ ಮಾಡಬೇಕಂತ ಬಂದಂಥ ವೇದ ನೀರಲ್ಲಿ ಮುಳುಗಿ ಅಂತ್ಯವಾಗಿದ್ದಾಳೆ. ವೇದ ಇನ್ನಿಲ್ಲ ಅನ್ನೋ ಸತ್ಯ ವಿಕ್ರಮ್ಗೆ ಗೊತ್ತಿಲ್ಲ. ಹುಚ್ಚಂತರ ವಿಕ್ರಮ್ ಹುಡುಕ್ತಿದ್ದಾನೆ. ಇಲ್ಲಿ ಜಯಮ್ಮ ದೇವ್ರ ಮೊರೆಯಾಗಿದ್ದಾರೆ. ದೇವ್ರು ಹೇಗಾದರೂ ಮಾಡಿ ವೇದನ ಕಾಪಾಡ್ತಾರ. ವೇದ ನೀರಲ್ಲಿ ಮುಳುಗಿರೋದು ಕಾಣ್ತಾ ಇದೆ. ವೇದ ಎಲ್ಲೂ ಕಾಣಿಸ್ತಾ ಇಲ್ಲ. ಯಾವುದಾದ್ರೂ ದಡದಲ್ಲಿ ಹೋಗಿ ನಿಂತ್ಕೋತಾರ ವೇದ? ಏನಾದರೂ ಆಗುತ್ತಾ? ಪವಾಡ ಆಗುತ್ತಾ? ಆದರೆ ಇವತ್ತಿನ ಸಂಚಿಕೆಯಲ್ಲಿ ವೇದ ಅಂತ್ಯ ಆಗಿರೋದು ಕಣ್ಣಿಗೆ ಕಂಡಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಆದರೆ ವೇದ ಬದುಕುಳಬೇಕು. ಆವಾಗ ಸೀರಿಯಲ್ ವಿಕ್ರಮ್ ವೇದ ಪ್ರೀತಿ ನೋಡೋಕ್ಕೆ ಚಂದ. ಅವರವ್ವ ಅವ್ರ ತಾಯಿ ಬಂದಿದ್ದಾರೆ. ಅವರು ಲೆಟ್ರ್ ಬರೆದಿಟ್ಟಿರೋದನ್ನು ನೋಡಿ ತಮ್ಮ ಎದೆನೇ ಹೊಡೆದೋ ಹಾಗೆ ಅಳ್ತಿದ್ದಾರೆ. ಈ ಕಡೆ ವೇದ ಅಲ್ಲೂ ಸಿಗಲಿಲ್ಲ ಅಂತ ವೇದ ತವ್ರ ಮನೇಲಿರ್ತಾ ಅಂತ ಓಡೋಡಿ ಬಂದ ವಿಕ್ರಮ್ ಇಲ್ಲಿ ಹೇಳ್ತಾನೆ ಸತ್ಯಮೂರ್ತಿಗಳಿಗೆ, ವೇದ ಆತ್ಮಹತ್ಯೆ ಮಾಡ್ಕೋತೀನಿ, ನಾನು ಇನ್ನು ದೂರ ಹೋಗ್ತೀನಿ ಅಂತ ಬರೆದು ಲೆಟ್ರ್ ಬರೆದಿಟ್ಟೋಗಿದ್ದ. ಹಾಗೆ ನನ್ನ ಮಗಳನ್ನ ಏನೋ ಮಾಡಿದೆ, ನನ್ನ ಮಗಳ ನಿನ್ನ ಬೆನ್ನತ್ತಿ ಬಂದು ಜೀವನನ ಹಾಳು ಮಾಡ್ಕೊಂಡ್ಲಲ್ಲೋ, ಏನೋ ಮಾಡಿದೆ ನನ್ನ ಮಗಳನ್ನ ಅಂತ ಇಲ್ಲಿ ಸತ್ಯಮೂರ್ತಿಗಳು ಹೊಡಿತಿದ್ದಾರೆ. ಆಗ ಪ್ರೀತಮ್ ಕೇಳ್ತಾನೆ, ಏನಾಯಿತು, ನನ್ನ ವೇದ ಜೀವ ಕಳ್ಕೊಂಡಿದ್ದಾಳೆ, ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ತಾಳೆ ಅಂತ ಪತ್ರ ಬರ್ತಿದ್ದಾಳೆ, ಏನೋ ಮಾಡಿದೆ ಲೋಫರ್ ನನ್ನ ವೇದನಿಗೆ ಅಂತ ಹೊಡೆಯಕ್ಕೆ ಹೋಗ್ತಾರೆ. ಆಗ ಅವರೇ ಹೊಡಿತಾರೆ ವಿಕ್ರಮು. ಈ ಕಡೆ ಇನ್ಸ್ಪೆಕ್ಟ್ರು ವೇದ ಎಲ್ಲಿ ಅಂತ ಕೇಳ್ತಾರೆ. ಅವಳು ಎಲ್ಲಿದ್ದರೆ ಅಲ್ಲಿಗೆ ಹೋಗ್ತಿದ್ದೆ ನಾನು, ಯಾಕೆ ಇಲ್ಲಿಗೆ ಬರ್ತಿದ್ದೆ ಅಂತಾರೆ. ಆಗ ಒಬ್ರು ಬಂದು ತಡೀತಾರೆ. ಆದರೆ ವೇದ ಅಂತ್ಯ ಆಗಿರೋದು ತುಂಬಾ ವಿಕ್ರಮ್ ಪರ ಬಂದಿರೋದು ಯಾರು ಯಾರು ತಡೆದಿರೋದು ಗೊತ್ತಿಲ್ಲ. ಆದರೆ ವೇದ ಯಾಕೆ ಅಂತ್ಯ ಆದ್ಲು, ವೇದ ಎಲ್ಲಾದರೂ ಬದುಕುಳಿದು ಬರ್ತಾರಾ? ಮುಂದಿನ ಸಂಚಿಕೆಯಲ್ಲಿ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ಇವತ್ತಿನ ವೇದ ವಿಕ್ರಮ್ ಇಲ್ಲದೇ ಇರೋ ಸನ್ನಿವೇಶ ತುಂಬಾ ಕಾಡ್ತಾ ಇದೆ ಎಲ್ಲ ಅಭಿಮಾನಿಗಳಿಗೂ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you.